Hi guys, welcome to my YouTube channel Usha Ashok Gowda. ಇವತ್ತು ನಮ್ಮನೇಲಿ ತುಳಸಿ ಹಬ್ಬ ಮಾಡ್ತಾ ಇದ್ದೀವಿ ಫ್ರೆಂಡ್. ನಿಮ್ಮನೇಲಿ ಇದೇ ರೀತಿ ಮಾಡ್ತಾರ ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮನೇಲಿ ಯಾವ ರೀತಿ ಮಾಡ್ತೀವಿ ನೋಡ್ಕೊಳ್ಳಿ. ನಿಮಗೆ ಗೊತ್ತಿಲ್ಲ ಅಂದರೆ ನಮ್ಮ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಮ್ಮನೇಲಿ ಹೊರಗಡೆ ಪೂಜೆ ಮಾಡೋಕ್ಕೆ ಜಾಗ ಇರಲಿಲ್ಲ, ಹಂಗಾಗಿ ಮನೆ ಒಳಗೇನೆ ತುಳಸಿ ಪೂಜೆನ ಮಾಡ್ತಾ ಇದ್ದೀನಿ. ನೋಡಿ, ರಂಗೋಲಿ ಎಲ್ಲ ಬಿಡ್ತಾ ಇದ್ದೀವಿ ನಾವು ನಮ್ಮ ಆಂಟಿ ಎಲ್ಲ ಸೇರಿಕೊಂಡು. ಕೃಷ್ಣನ ಪಾದ ಮತ್ತು ವಿಷ್ಣುವಿನ ಶಂಕು ಎಲ್ಲ ಪ್ರತಿಯೊಂದು ಬಿಟ್ಟಿದ್ದೀವಿ. ನೀವು ಸಾಧ್ಯ ಆದಷ್ಟು ಇಷ್ಟನ್ನು ಬಿಡೋಕ್ಕೆ ಪ್ರಯತ್ನ ಪಡಿ. ತುಳಸಿಯ ಜೊತೆ ನೆಲ್ಲಿಕಾಯಿ ಕಡ್ಡಿಯನ್ನು ಇಡ್ತಾ ಇದ್ದೀವಿ ನೋಡಿ ಫ್ರೆಂಡ್. ವಿಷ್ಣುವಿನ ಜೊತೆ ತುಳಸಿಯ ಮದುವೆ ಅಂತ, ಮತ್ತು ಕೃಷ್ಣನು ಅಂತ ಹೇಳ್ತಾರೆ. ಅದಕ್ಕೆ ಕೃಷ್ಣನ ವಿಗ್ರಹನೂ ಇಡಬೇಕು, ಇಲ್ಲಾಂದರೆ ಅರಿಶಿನ ಕುಂಕುಮ ಹಚ್ಚೋಕ್ಕೆ ಈಗ ಸ್ವಲ್ಪ ಒದ್ದೆ ಮಾಡ್ಕೊಂಡಿದ್ದೀನಿ ಕೈನ. ಕೆಲವರು ಮಣ್ಣಿನ ಪಾಟ್ ಇರುತ್ತೆ, ನಂದು ಪ್ಲಾಸ್ಟಿಕ್ ಪಾಟು. ಹಂಗಾಗಿ ಅರಿಶಿನ ಕುಂಕುಮ ಇಟ್ಟಿದ ನಂತರ ನಾವು ಪೂಜೆಗೆ ಏನೇನು ಬೇಕೋ ಅದೆಲ್ಲ ಸಿದ್ಧತೆ ಮಾಡ್ಕೊತಾ ಇದ್ವು. ಪೂಜೆ ಸಿದ್ಧತೆ ಎಲ್ಲ ಮಾಡ್ಕೊಂಡಿದ ನಂತರ ಕೃಷ್ಣನ ವಿಗ್ರಹ ಇಡೋಣ ಅಂದ್ಕೊಂಡಿದ್ದೆ. ಅದನ್ನು ದೇವ್ರ ಮನೆಯಿಂದ ತೆಗೆದು ಈಗ ತುಳಸಿ ಕಟ್ಟೆ ಹತ್ರ ಇಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್. ಇಲ್ಲಾಂದರೆ ನಿಮ್ಮ ಮನೇಲಿ ಏನಾದ್ರು ಫೋಟೋಗಳಿದ್ರೆ ಫೋಟೋ ಇಟ್ಕೊಳ್ಳಿ. ನಂದು ವಿಗ್ರಹನೇ ಇದೆ, ಹಂಗಾಗಿ ವಿಗ್ರಹನೇ ಇಡ್ತಾ ಇದ್ದೀನಿ. ವಿಷ್ಣುವಿನ ಅವತಾರ ಕೃಷ್ಣ ಅಂತ ಹೇಳ್ತಾರೆ, ಹಂಗಾಗಿ ಕೃಷ್ಣನ ಫೋಟೋನ ಇಡ್ತಾರೆ ಆಲ್ಮೋಸ್ಟ್ ಎಲ್ಲ ಎಲ್ಲ ಕಡೆನೂ. ನೀವು ಒಂದು ಟೈಮ್ ನೋಡಿ ಮಾಡಿ. ಅದಾಗಿದ ನಂತರ ನಾವೀಗ ಪೂಜೆಗೆ ಹೂವೆಲ್ಲ ತಗೊಬಂದಿದ್ವಲ್ಲ, ಅದನ್ನೆಲ್ಲ ಹಾಕಿ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಫ್ರೆಂಡ್. ಹೂ ತಗೊಬಂದಿದ್ದೆ, ಹೂವನ್ನ ಹಾಕಿ ಮತ್ತು ಗೆಜ್ಜೆ ವಸ್ತ್ರ, ಒಂದು ನಾಗರ ಪಂಚಮಿಗಾಗಲಿ ಒಂದು ತುಳಸಿ ಹಬ್ಬಕ್ಕಾಗಲಿ ಈ ಗೆಜ್ಜೆ ವಸ್ತ್ರ ಇಲ್ಲ ಅಂದರೆ ಯಾವ ಕೆಲಸನೂ ಆಗಲ್ಲ. ಮೇಯ್ನಾಗಿ ಗೆಜ್ಜೆ ವಸ್ತ್ರ ಇರಬೇಕು, ತಿಳ್ಕೊಳ್ಳಿ. ನಮ್ಮ ಆಂಟಿ ಮನೇಲಿ ಈ ಹಬ್ಬ ಮಾಡಲ್ಲ, ನನ್ನ ಜೊತೆ ಆಂಟಿ ಸೇರಿ ಮಾಡುತ್ತೆ. ನೋಡಿ ಫ್ರೆಂಡ್, ಈಗ ಗೆಜ್ಜೆ ವಸ್ತ್ರದ ಹಾರವನ್ನು ಹಾಕ್ತಾ ಇದ್ದೀನಿ. ಹಾರ ಹಾಕಿದ ನಂತರ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ರೆಡಿ ಮಾಡಿದ ನಂತರನೇ ಮೇನಾಗಿ ಇನ್ನೊಂದು ಪಾಯಿಂಟ್ ಹೇಳ್ತೀನಿ. ನಾನೀಗ ಪೂಜೆಗೆ ರೆಡಿ ಮಾಡೋದ್ರಲ್ಲಿ ಒಂದು ವಿಶೇಷ ಇದೆ ನೋಡಿ. ಬೆಟ್ಟದ ನೆಲ್ಲಿಕಾಯಿ ಆರತಿ ಹೆಂಗಿದ್ರು ತುಳಸಿಗೆ ಪ್ರಿಯವಾಗಿರೋದು, ಹಂಗಾಗಿ ನಾವು ತಂದಿರೋ ಇದರೊಳಗೆ ನೆಲ್ಲಿಕಾಯಿ ಇರುತ್ತಲ್ಲ, ಅದನ್ನು ತೆಗೆದುಬಿಟ್ಟು ಆರತಿ ಮಾಡ್ತಾ ಇದ್ದೀವಿ ನೋಡಿ ಫ್ರೆಂಡ್.
ಅಷ್ಟೇನಮ್ಮ? ಅಷ್ಟೇ ಆಂಟಿ?
ಅಷ್ಟೇ.
ನೈವೇದ್ಯ ಏನು ಮಾಡಿಲ್ಲ ಆಂಟಿ, ಇಷ್ಟೇ ನಾನು ಯಾವಾಗಲೂ.
ಆಂಟಿ, ಬಾಳೆಹಣ್ಣು ಚೊಟ್ ಮುರ್ತೀವಲ್ಲ.
ಮುರ್ತೀನಿ, ಒಂದು ಕುಡ್ತೀನಿ, ಎಲ್ಲ ಮುರಿಲ್ಲ.
ಮುರಿ ಎಲ್ಲ. ನೀನು ಅಲ್ಲಿ ಹೇಳ್ತಾ ಒಂದು ಮುರಿದಿರ್ಬೇಡ.
ನಾನು ಸಿಟ್ಟಿನ ಮಮ್ಮ.
ಸಿಟಿಯಲ್ಲಿ ಎಲ್ಲ ಮುರಿಬೇಕು.
ನಾನು ಹೊಡಿತೀನಿ ಆಂಟಿ. ಆ ಸಿಟ್ಟೆ ತಗೊಬಾರ್ದು, ನೀನು ಸಿಟ್ಟಿಗೆಲ್ಲ ಸ್ವಲ್ಪ ಬರೆ. ಇದು ವಿಡಿಯೋ.
ಇಲ್ಲ, ಬೀಳಲ್ಲ ಬಿಡು.
ಹಿಂಗೆ ಆ ಕಡೆ ಆಂಟಿ ಫಸ್ಟು.
ನಾವೀಗ ಬೆಟ್ಟದ ನೆಲ್ಲಿಕಾಯಿ ದೀಪನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದರದ್ದು ಆರತಿ ಮಾಡ್ತಾ ಇದೀವಿ ನೋಡಿ ಫ್ರೆಂಡ್. ಇದನ್ನ ಎಲ್ಲ ಮನೇಲೂ ಮಾಡಬೇಕು. ನೀವು ಮಾಡಿಲ್ಲ ಅಂದರೆ ನೆಕ್ಸ್ಟ್ ಸತಿ ಮಾಡ್ಬೇಕಾದ್ರೆ ಮಾಡಿ. ಬೆಟ್ಟದ ನೆಲ್ಲಿಕಾಯಿ ಆರತಿ ಆಗಿದ ನಂತರ ಕರ್ಪೂರದ ಆರತಿ ಮಾಡ್ತಾ ಇದ್ದೀವಿ. ಕರ್ಪೂರದ ಆರತಿ ಮಾಡಿ ನಮ್ಮ ಪೂಜೆಯನ್ನು ಮುಗಿಸ್ತಾ ಇದ್ದೀವಿ ನೋಡಿ ಫ್ರೆಂಡ್. ನಾವಿವತ್ತು ಪೂಜೆನ ಹೇಗೆ ಮಾಡಿದ್ದೀವಿ ಅಂತ ನೀವು ನೋಡಿಕೊಂಡ್ರೆ, ನಿಮಗೆ ಗೊತ್ತಿರಲಿಲ್ಲ ಅಂದರೆ ನಮ್ಮ ವಿಡಿಯೋ ನೋಡಿ ತಿಳ್ಕೊಳ್ಳಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಫಾಲೋ ಮಾಡಿ, ಒಂದು ಲೈಕ್ ಕೊಡಿ. ಈಗ ನೋಡಿ, ನಾವು ಪೂಜೆ ಮಾಡಿರೋದು ಯಾವ ರೀತಿ ಕಾಣ್ತಾ ಇದೆ ಅಂತ.
ಫೈನಲಿ ಪೂಜೆ ಮುಗ್ದು ತುಳಸಿ ಕಟ್ಟೆದು ಈ ಥರ ಕಾಣ್ತಾ ಇದೆ ನೋಡಿ ಫ್ರೆಂಡ್. ಇದು ನೋಡಿದ ನಂತರ ನನ್ನ ಮಕ್ಕಳಿಗೆ ಪಟಾಕಿ ಹೊಡೆಯೋದು ಗೊತ್ತಾಗ್ಬಿಡ್ತು. ಎಲ್ಲ ಸುತ್ತಮುತ್ತ ಮಕ್ಕಳೆಲ್ಲ ಪಟಾಕಿ ಹೊಡಿತಾ ಇದ್ರು. ನಾ ಮಾಡಿ ಸ್ವಲ್ಪ ಲೇಟ್ ಆಗಿತ್ತು, ಹಂಗಾಗಿ ಬಾರಮ್ಮ ಅಂತ ಹೇಳ್ತಾ ಇದ್ರು. ಸರಿ ಅಂತ ನನ್ನ ಪೂಜೆನೆಲ್ಲ ಮುಗಿಸ್ಕೊಂಡು ನನ್ನ ಮಗ ಪಟಾಕಿ ಹೊಡೆಯೋ ಜಾಗಕ್ಕೆ ಹೋದೆ. ಅಲ್ಲಿ ಸೌಂಡು ಸೌಂಡು ನೋಡಿ ಫ್ರೆಂಡ್. ಇವತ್ತಿನ ಪೂಜೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಫ್ರೆಂಡ್, ಬಾಯ್ ಬಾಯ್.